Mandya ಲೋಕಸಭೆ ಚುನಾವಣೆ ಮುಗಿದಿದೆ. ಚುನಾವಣೆಯ ಲೆಕ್ಕಾಚಾರಗಳು, ಜಿದ್ದಾಜಿದ್ದಿಯ ಮಾತುಗಳು ಮಾತ್ರ ಇನ್ನೂ ನಿಂತಿಲ್ಲ. mandya ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತಿದ್ದಾರೆ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ. ಲೋಕಸಭಾ ಚುನಾವಣೆಯ ಫಲಿತಾಂಶ ನಮ್ಮ ಪರ ಬರುವ ಹಂತದಲ್ಲಿದೆ. ಯಾಕೆಂತ ಹೇಳಿದ್ರೆ ಈ ಹಿಂದೆ ಜೆ ಡಿ ಎಸ್ ಪರವಾಗಿ ಅನೇಕರು ಮಾತಾಡ್ತಾ ಇದ್ರು, ಆದರೆ ಈಗ ಮಾತಾಡ್ತಾ ಇಲ್ಲ. ಈ ಹಿಂದೆ ಒಂದು ಲಕ್ಷಕ್ಕೆ ಎರಡು ಲಕ್ಷ ಬೆಟ್ಟಿಂಗ್ ಕಟ್ತಾ ಇದ್ರು, ಈಗ ಒಂದು ಲಕ್ಷಕ್ಕೆ ಒಂದೇ ಲಕ್ಷ ಕೊಡಿ ಅಂತಿದ್ದಾರೆ. ಕೆಲವರು ಒಂದು ಲಕ್ಷಕ್ಕೆ ಐವತ್ತು ಸಾವಿರ ಅಂತಿದ್ದಾರೆ. ಅಂದರೆ ಅಲ್ಲಿಗೆ ಗೆಲ್ಲುವ ವಿಶ್ವಾಸ ಜೆ ಡಿ ಎಸ್ನ ಕಾರ್ಯಕರ್ತರಿಗೆ ಕಡಿಮೆಯಾಗಿದೆ. ಏನೇ ಇರಲಿ, ಫಲಿತಾಂಶ ಕಾಂಗ್ರೆಸ್ ಪರ ಬಂದೇ ಬರುತ್ತೆ. ಸ್ಟಾರ್ ಚಂದ್ರು ಮಂಡ್ಯದ ಲೋಕಸಭಾ ಸದಸ್ಯರಾಗ್ತಾರೆ, ಇದರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳಿ chaluvarayaswamy ಹೇಳಿದ್ದಾರೆ.
ಬರೋದ್ರಲ್ಲಿದೆ ಲೋಕಸಭಾ. ಬಹುಶಃ ಆ ಫಲಿತಾಂಶ ನಮಗೆ ನೂರಕ್ಕೆ ನೂರಷ್ಟು ಬರುತ್ತೆ ಅನ್ನೋ ನಂಬಿಕೆ, ವಿಶ್ವಾಸ ಎಲ್ರಿಗಿದೆ. ಸ್ವಲ್ಪ ನಿಮಗೆ ವಾಯ್ಸ್ ಕಡಿಮೆ, ಕಾಂಗ್ರೆಸ್ಸಿನ ಮುಖಂಡರುಗಳಿಗೆ ವಾಯ್ಸ್ ಕಡಿಮೆ, ನಿಮಗೆ ಎಲ್ಲೋ ಒಂದ್ ಕಡೆ ಭಯ. ಸೊ ಅವರು ಸ್ವಲ್ಪ ಹೆಚ್ಚು ವಾಯ್ಸ್ ಮಾಡ್ತಾರೆ ಜನತಾದಳದವರು. ಅವ್ರು ಹಂಗೇನೆ ನೂರು ಜನ ಕಾಂಗ್ರೆಸ್ ಇದ್ದು ನಾಲ್ಕು ಜನ ಜನತಾದಳ ಇದ್ರೆ ಅವ್ರಿಗೆ ಮಾತು ಕೊಡಕ್ ಆಗಲ್ಲ ನೀವು, ನಾನು ನೋಡಿದ್ದೆ. ಸೊ ಹಾಗಾಗಿ ಅವರು ನಾವು ಗೆದ್ದು ಅಂತಾರೆ. ಈಗಾಗಲೇ ಒಂದ್ ಲಕ್ಷಕ್ಕೆ ಎರಡು ಲಕ್ಷ ಕಟ್ತಿದ್ದವರು ಈಗ ಒಂದ್ ಲಕ್ಷಕ್ಕೆ ಒಂದ್ ಲಕ್ಷಕ್ಕೆ ಬಂದವ್ರೆ ಅಂತಿದ್ರು. ಮೊದ್ಲೆಲ್ಲ ಎರಡ್ ಲಕ್ಷ ಅಂತಿದ್ದವ್ರು ಈಗ ಐವತ್ ಸಾವಿರಕ್ಕೆ ಬಂದವ್ರೆ ಅಂತ ಹೇಳ್ತಿದ್ರು ಕೆಲವರು. ಸೊ ಆ ಥರ ಏನೇ ಆಗಿರ್ಲಿ, ಫಲಿತಾಂಶ ಕಾಂಗ್ರೆಸ್ ಪರವಾಗಿರುತ್ತೆ. ಸ್ಟಾರ್ ಚಂದ್ರು ಅವರು ಗೆಲ್ತಾರೆ, ಅದ್ರಲ್ಲೇನು ಎರಡನೇ ಮಾತಿಲ್ಲ, ಯಾವುದು ಅನುಮಾನ ಪಡುವಂತ ಅವಶ್ಯಕತೆ ಇಲ್ಲ. ಇವತ್ತು ಫಲಿತಾಂಶ.